ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಪುಣ್ಯಕ್ಷೇತ್ರಕ್ಕೆ ಯುಗ ಯುಗಗಳ ನಂಟಿದೆ. ಈ ಸ್ಥಳದಲ್ಲಿ ಪಾಪ ಕಳೆದು ಪುಣ್ಯ ಸಂಪಾದಿಸಿದ ಮಹನೀಯರೆಷ್ಟು ಮಂದಿ ಅನ್ನೋದೇ ಈ ಪವಿತ್ರ ಕ್ಷೇತ್ರಕ್ಕಿರುವ ಶಕ್ತಿ. ಈ ಕ್ಷೇತ್ರದಲ್ಲೇ ಮಯಾಸುರ ಮತ್ತು ಶುಕ್ರಾಚಾರ್ಯರು ಸಾಕ್ಷಾತ್ ಪರಮಾತ್ಮನನ್ನೇ ಕಣ್ತುಂಬಿಕೊಂಡಿದ್ರು. ಅವರ ಸಕಲ ಪಾಪಗಳನ್ನ ತೊಳೆದು ಮುಂದಕ್ಕೆ ಪರಮ ಸಾತ್ವಿಕ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ರು. ಈ ಕ್ಷೇತ್ರದಲ್ಲಿ ಉದ್ಭವ ಮೂರ್ತಿಯಾಗ್ಲಿ ಪ್ರತಿಷ್ಠಾಪಿಸಿದ್ದಾಗ್ಲಿ ಅಲ್ಲ, ಬದಲಿಗೆ ಇಲ್ಲಿ ನೆಲೆ ನಿಂತಿರುವ ಶಕ್ತಿ ಸಾಕ್ಷಾತ್ ಪರಮಾತ್ಮನ ಅಂಶವೇ ಅನ್ನೋದು ಇಲ್ಲಿನ ಅದ್ಭುತಗಳಲ್ಲೊಂದು. ಅಲ್ಲದೆ ಶುಕ್ರಾಚಾರ್ಯರ ಪುತ್ರಿಯನ್ನ ಸಾಕ್ಷಾತ್ ವಿಷ್ಣು ಪರಮಾತ್ಮನೇ ವರಿಸಿದ ಪುಣ್ಯ ಸ್ಥಳ ಇದು. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಆ ಕ್ಷೇತ್ರ ಯಾವುದು, ಇರೋದೆಲ್ಲಿ, ಆ ಕ್ಷೇತ್ರದ ಮಹಿಮೆ ಹಾಗೂ ಶಕ್ತಿ ಎಂಥದ್ದು ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಕ್ಷೇತ್ರವಿರೋದು ತಮಿಳುನಾಡಿನಲ್ಲಿ. ದಿವ್ಯ ದೇಶಂಗಳಲ್ಲಿ ಪ್ರಮುಖವಾದ ಈ ಕ್ಷೇತ್ರವು thiruvelliyangudi ರಾಮ ದೇವಸ್ಥಾನವೆಂದೇ ಖ್ಯಾತಿ ಪಡೆದಿದೆ. ತಮಿಳುನಾಡಿನ ಕುಂಭಕೋಣಂಗೆ ಸುಮಾರು 25 ಕಿಲೋಮೀಟರ್ ದೂರದಲ್ಲಿದೆ thiruvelliyangudi ಕ್ಷೇತ್ರ. ಇನ್ನು ಈ ಪುಣ್ಯಕ್ಷೇತ್ರದ ಕುರಿತಾದ ಪೌರಾಣಿಕ ಕಥೆಯನ್ನೊಮ್ಮೆ ಮೆಲುಕು ಹಾಕಿದ್ರೆ ಅದು ನಮ್ಮನ್ನ ದೈತ್ಯರ ಗುರು ಶುಕ್ರಾಚಾರ್ಯರ ಜೀವನ ವೃತ್ತಾಂತದತ್ತ ಕೊಂಡೊಯ್ಯುತ್ತೆ. ಶುಕ್ರಾಚಾರ್ಯರು ಭೃಗುಮುನಿ ಮತ್ತು ಉಶಾನರ ಪುತ್ರ. ಶ್ರಾವಣ ಶುದ್ಧ ಅಷ್ಟಮಿ ಶುಕ್ರವಾರದಂದು ಅವರ ಜನನವಾಗುತ್ತೆ. ಅವರದು ಸ್ವಾತಿ ನಕ್ಷತ್ರ. ಅಂಗಿರಸ ಮತ್ತು ಗೌತಮರಂತಹ ಋಷಿಗಳ ಆಶ್ರಮದಲ್ಲಿ ತಮ್ಮ ಬ್ರಹ್ಮಚಾರ್ಯವನ್ನ ಪಾಲಿಸಿಕೊಂಡಿದ್ದವರು. ಗುರುಗಳ ಅಪ್ಪಣೆಯಂತೆ ಶುಕ್ರರು ಶಿವನನ್ನ ಕುರಿತು ಕಠಿಣ ತಪಸ್ಸನ್ನ ಕೈಗೊಂಡರು. ಅವರ ಭಕ್ತಿಗೆ ಮೆಚ್ಚಿ ಸಂಜೀವಿನಿ ಮಂತ್ರವನ್ನ ಉಪದೇಶಿಸಿದ. ಅಂದ್ರೆ ಅದು ಸತ್ತವರನ್ನ ಬದುಕಿಸುವ ರಹಸ್ಯ ವಿದ್ಯೆ. ಆನಂತರ ಶುಕ್ರರು ಊರ್ಜಸ್ವತಿ ಮತ್ತು ಜಯಂತಿಯನ್ನ ವಿವಾಹವಾದರು. ಇವರಿಗೆ 4 ಪುತ್ರರು ಮತ್ತು ಓರ್ವ ಪುತ್ರಿ. ಈಗಾಗಲೇ ಶುಕ್ರಾಚಾರ್ಯರ ಕುರಿತಾದ ವಿಡಿಯೋ ಮಾಡಲಾಗಿದೆ. ಈ ವಿಡಿಯೋದ ಕೊನೆಯಲ್ಲಿ ಅದರ ಲಿಂಕ್ ಟ್ಯಾಗ್ ಮಾಡಲಾಗಿದೆ, ದಯವಿಟ್ಟು ವೀಕ್ಷಿಸಿ. ಹೀಗೆ ಶುಕ್ರಾಚಾರ್ಯರು ಅನೇಕ ರೀತಿಯಲ್ಲಿ ವರ್ಣಿತರಾಗಿದ್ದಾರೆ. ಅವರ ವಾಹನ ಒಂಟೆ, ಕುದುರೆ ಅಥವಾ ಮೊಸಳೆ ಎಂದು ವರ್ಣಿಸಲಾಗುತ್ತೆ. ಶುಕ್ರಾಚಾರ್ಯರು ದಂಡ, ಜಪಮಾಲೆ ಮತ್ತು ಕಮಲದ ಪುಷ್ಪವನ್ನ ಹಿಡಿದಿದ್ದಾರೆ ಎಂದು ವರ್ಣಿಸಲಾಗಿದೆ. ಹೀಗೆ ಶುಕ್ರಾಚಾರ್ಯರು ಮತ್ತು ವಿಷ್ಣುವಿನ ನಡುವೆ ನಡೆದ ಕದನದ ಕುರಿತಾದ ಕಥೆಯೊಂದು ಈ ಕ್ಷೇತ್ರದೊಂದಿಗೆ ಸಂಬಂಧ ಹೊಂದಿದೆ. ಒಮ್ಮೆ ವಿಷ್ಣು ಪರಮಾತ್ಮ ರಾಕ್ಷಸನೊಬ್ಬನನ್ನ ಹುಡುಕುತ್ತಿದ್ದ. ಶುಕ್ರಾಚಾರ್ಯರ ತಾಯಿಯು ಆ ಅಸುರನಿಗೆ ಆಶ್ರಯ ನೀಡ್ತಾಳೆ. ಇದರಿಂದ ಕುಪಿತನಾದ ವಿಷ್ಣು ಅವರಿಬ್ಬರನ್ನು ಸಂಹರಿಸಿದ. ಇದರಿಂದ ಕೋಪೋದ್ರಿಕ್ತರಾದ ಶುಕ್ರಾಚಾರ್ಯರು ಅಸುರರ ಗುರುವಾಗಲು ನಿರ್ಧರಿಸಿದರು. ರಾಕ್ಷಸರು ವಿಷ್ಣುವಿನ ಬದ್ಧ ವೈರಿಗಳು. ಶುಕ್ರಾಚಾರ್ಯರು ಅನೇಕ ಯುದ್ಧಗಳಲ್ಲಿ ರಾಕ್ಷಸರಿಗೆ ನೆರವಾದರಲ್ಲದೆ ಸಂಜೀವಿನಿ ಮಂತ್ರವನ್ನು ಬಳಸಿ ಆ ಅಸುರರಿಗೆ ಮರುಜೀವ ನೀಡ್ತಿದ್ರು. ತ್ರೇತಾಯುಗದಲ್ಲಿ ವಿಷ್ಣುವು ವಾಮನನಾಗಿ ಅವತರಿಸಿದ. ಬಲಿ ಚಕ್ರವರ್ತಿಗೆ ಅನುಗ್ರಹ, ಇಂದ್ರನಿಗೆ ಅಧಿಕಾರ ನೀಡಿ ಶುಕ್ರಾಚಾರ್ಯರನ್ನ ಶಿಕ್ಷಿಸುವುದೇ ವಿಷ್ಣುವಿನ ಈ ಅವತಾರದ ಉದ್ದೇಶವಾಗಿತ್ತು.
ವಾಮನನು ಬಲಿಯ ಬಳಿ ಬಂದು 3 ಹೆಜ್ಜೆಯಷ್ಟು ಭೂಮಿ ಕೊಡು ಎಂದು ಕೇಳ್ತಾನೆ. ಈ ವಾಮನನೇ ಶ್ರೀ ವಿಷ್ಣುವೆಂದು ಶುಕ್ರಾಚಾರ್ಯರಿಗೆ ತಿಳಿತು. ಅವರು ತತ್ಕ್ಷಣವೇ ಬಲಿ ಮಹಾರಾಜನನ್ನ ಎಚ್ಚರಿಸ್ತಾರೆ. ಆದ್ರೆ ವಿಷ್ಣುವಿನ ಪರಮ ಭಕ್ತನಾಗಿದ್ದ ಬಲಿಯು ಗುರುವಿನ ಮಾತಿಗೆ ಕಿವಿಗೊಡಲಿಲ್ಲ. ಆಗ ಶುಕ್ರಾಚಾರ್ಯರು ಜೇನಿನ ರೂಪ ತಾಳಿ ಕಮಂಡಲುವಿನಿಂದ ನೀರು ಬಿಡುವ ಮೂತಿಯಲ್ಲಿ ಕುಳಿತುಕೊಳ್ತಾರೆ. ಬಲಿಯು ಈ ಕಮಂಡಲುವಿನಿಂದ ನೀರು ಹಾಕಿ ವಾಮನನಿಗೆ ಪ್ರಮಾಣ ಮಾಡಬೇಕಾಗಿತ್ತು. ವಿಷ್ಣುವು ಕೆಳಗಿನಿಂದ ಹುಲ್ಲು ಕಡ್ಡಿಯನ್ನು ತೆಗೆದುಕೊಂಡು ಶುಕ್ರಾಚಾರ್ಯರ ಎಡಗಣ್ಣಿಗೆ ಚುಚ್ಚಿ ಕಮಂಡಲುವಿನ ಮೂರ್ತಿಯನ್ನು ಸರಿಪಡಿಸಿದ. ಶುಕ್ರಾಚಾರ್ಯರು ತಮ್ಮ ದೃಷ್ಟಿಯನ್ನ ಪುನಃ ಪಡೆಯಲು ಅನೇಕ ಮಂದಿರಗಳಿಗೆ ಭೇಟಿ ನೀಡಿದರು ಮತ್ತು ಅಂತಿಮವಾಗಿ ಇದೇ thiruvelliyangudi ಯನ್ನು ತಲುಪುತ್ತಾರೆ. ಅವರು ಶ್ರೀ ವಿಷ್ಣುವನ್ನ ಪ್ರಾರ್ಥಿಸಿ ಕಠಿಣ ತಪಸ್ಸನ್ನ ಕೈಗೊಂಡರು. ಆಗ ವಿಷ್ಣುವು ಪ್ರತ್ಯಕ್ಷನಾಗಿ ಅವರಿಗೆ ದೃಷ್ಟಿಯನ್ನ ಪುನಃ ಮರಳಿಸಿದ. ಕ್ಷೀರಸಾಗರದಲ್ಲಿರುವಂತೆ thiruvelliyangudi ಯಲ್ಲಿ ನೆಲೆಸುವಂತೆ ಶುಕ್ರರು ವಿಷ್ಣುವನ್ನ ಪ್ರಾರ್ಥಿಸ್ತಾರೆ. ಶುಕ್ರಾಚಾರ್ಯರ ಪುತ್ರಿ ಮರಗತವಲ್ಲಿಯು ಭಗವಂತನಲ್ಲಿ ಅನುರಕ್ತಳಾಗ್ತಾಳೆ. ಪ್ರಭುವು ಕೃಪೆ ತೋರಿ ಅವಳನ್ನ ವರಿಸಿದ. ಹೀಗೆ ಮತ್ತೊಂದು ಪೌರಾಣಿಕ ಕಥೆ ಕೂಡ ಈ ದೇವಸ್ಥಾನದ ಕುರಿತು ಹೇಳಲಾಗತ್ತೆ. ಅದು ಈ ಮಂದಿರದ ನಿರ್ಮಾಣಕ್ಕೆ ಸಂಬಂಧಿಸಿದ್ದು. ವಿಶ್ವಕರ್ಮನು ದೇವತೆಗಳ ವಾಸ್ತುಶಿಲ್ಪಿ, ಮಯಾಸುರನು ಅಸುರರ ವಾಸ್ತುಶಿಲ್ಪಿ. ಮಯಾಸುರನು ದಿತಿಯ ಪುತ್ರ. ಆತ ತನ್ನ ರಾಜಧಾನಿಯನ್ನ ನಿರ್ಮಿಸಿ ಅದನ್ನ ಮಯಾರಾಷ್ಟ್ರ ಅಥವಾ ಮೀರತ್ ಎಂದು ಕರೆದ. ಮಯಾಸುರ ತನ್ನ ವಾಸ್ತುಶಿಲ್ಪ ಪ್ರತಿಭೆಯಿಂದ ಪ್ರಸಿದ್ಧನಾಗಿದ್ದ. ಲಂಕಾ ನಗರವನ್ನ ನಿರ್ಮಿಸಿದ ಕೀರ್ತಿ ಮಯಾಸುರನಿಗೆ ಸಲ್ಲುತ್ತೆ. ರಾವಣನು ಮಯಾಸುರನ ಪುತ್ರಿ ಮಂಡೋದರಿಯನ್ನ ವಿವಾಹವಾದಾಗ ಆತ ಈ ಸುಂದರ ನಗರವನ್ನ ತನ್ನ ಅಳಿಯನಿಗೆ ವರದಕ್ಷಿಣೆಯಾಗಿ ನೀಡಿದ. ಆಕಾಶದಲ್ಲಿ ತೇಲುತ್ತಿರುವ ಸುಂದರ ತ್ರಿಪುರ ಲೋಕ ಮುಂತಾದ ಅನೇಕ ಸ್ಥಳಗಳನ್ನು ನಿರ್ಮಿಸಿದ ಪ್ರತಿಭೆ ಅವನದು. ತನ್ನ ಸಮುದಾಯಕ್ಕೆ ತದ್ವಿರುದ್ಧವಾಗಿ ಮಯಾಸುರನು ದೇವೋತ್ತಮನ ಪರಮ ಭಕ್ತನಾಗಿದ್ದ. ಅರ್ಜುನನಿಗೆ ನೆರವಾಗಲು ಭಗವಂತನು ಮಯಾಸುರನನ್ನ ಕರೆಸಿಕೊಂಡಾಗ ಆತ ಅತ್ಯಂತ ಸುಂದರ ಇಂದ್ರಪ್ರಸ್ಥವನ್ನ ನಿರ್ಮಿಸಿದ. ಇದು ದೇವತೆಗಳ ಸ್ವರ್ಗ ಲೋಕಕ್ಕಿಂತಲೂ 100 ಪಾಲು ಸುಂದರವಾಗಿತ್ತು. ಇಂದ್ರಪ್ರಸ್ಥದಲ್ಲಿ ಅನೇಕ ವೈಶಿಷ್ಟ್ಯಗಳಿದ್ದವು. ನೀರೆಂದು ತಪ್ಪಾಗಿ ಬಿಂಬಿಸುವ ನೆಲಗಳಿದ್ದುವು. ಅಲ್ಲಿದ್ದ ನೀರಿನ ಕೊಳಗಳು ಅಲಂಕೃತ ನೆಲಗಳನ್ನ ಸ್ವಲ್ಪವೂ ವ್ಯತ್ಯಾಸವಿಲ್ಲದಂತೆ ಅನುಕರಿಸುತ್ತಿದ್ವು. ಆದರೆ ಮಯಾಸುರನು ದೇವೋತ್ತಮ ಪರಮ ಪುರುಷನಿಗೆ ತಾನು ಸಲ್ಲಿಸುತ್ತಿದ್ದ ಭಕ್ತಿ ಸೇವೆಯಿಂದ ತೃಪ್ತನಾಗಲಿಲ್ಲ. ಆದುದರಿಂದ ಆತ thiruvelliyangudi ಯಲ್ಲಿ ತೀವ್ರ ತಪಸ್ಸನ್ನ ಕೈಗೊಂಡ. ದಿವ್ಯ ದೇಶಂಗಳನ್ನ ನಿರ್ಮಿಸಿದ ಎಲ್ಲಾ ಕೀರ್ತಿಯನ್ನ ವಿಶ್ವಕರ್ಮನೆ ಪಡೆದುಕೊಳ್ಳುತ್ತಿರುವುದನ್ನ ಕಂಡು ಆತ ದುಃಖಿತನಾದ. ಆಗ ಮಯಾಸುರನು ತಾನು ನಿರ್ಮಿಸಿದ ಮಂದಿರದಲ್ಲಿ ನೆಲೆಸಬೇಕೆಂದು ಭಗವಂತನನ್ನ ಕೋರಿದ. ಅದು ಆ ಕ್ಷಣವೇ ನೆರವೇರಿತು. ಭಗವಂತ ಮಯಾಸುರನಿಗೆ ಚಕ್ರ, ಶಂಖ, ಕಮಲ, ಗದೆಗಳನ್ನ ಹಿಡಿದಿದ್ದ ತನ್ನ ಚತುರ್ಭುಜ ರೂಪದಲ್ಲಿ ದರ್ಶನ ನೀಡಿದ. ಆದರೆ ಶ್ರೀರಾಮನ ರೂಪದಲ್ಲಿ ದರ್ಶನ ನೀಡಬೇಕೆಂದು ಮಯಾಸುರನು ಭಗವಂತನಲ್ಲಿ ಪ್ರಾರ್ಥಿಸಿದಾಗ ಪ್ರಭುವು ತನ್ನ ಕೈಯಲ್ಲಿದ್ದ ಶಂಖ ಮತ್ತು ಚಕ್ರವನ್ನ ಗರುಡನಿಗೆ ನೀಡಿ ಮಯಾಸುರನು ಅಪೇಕ್ಷಿಸಿದಂತೆ ಶ್ರೀರಾಮನ ರೂಪದಲ್ಲಿ ದರ್ಶನ ನೀಡಿದ.
ಇಂದಿಗೂ ಕೂಡ 108 ದಿವ್ಯ ದೇಶಂಗಳಲ್ಲಿ ಗರುಡನು ಶಂಖ ಮತ್ತು ಚಕ್ರ ಹಿಡಿದಿರುವ ಏಕೈಕ ಸ್ಥಳ ಇದೊಂದೇ. ಶ್ರೇಷ್ಠ ಶ್ರೀ ವೈಷ್ಣವ ಆಚಾರ್ಯರಾದ ಪೆರಿಯವಚನ ಪಿಳ್ಳೈ ಅಥವಾ ಶ್ರೀ ಕೃಷ್ಣಸೂರಿ ಅವರು thiruvelliyangudi ಸಮೀಪದಲ್ಲಿಯೇ ಜನಿಸಿದವರು. ಅವರು ವ್ಯಾಖ್ಯಾನಕಾರ ಎಂದೇ ಪ್ರಸಿದ್ಧರು. ಏಕೆಂದರೆ ಅವರು ತಮ್ಮ ಬದುಕಿನ 95 ವರ್ಷಗಳಲ್ಲಿ ಹೆಚ್ಚು ಕಡಿಮೆ ಅಂದ್ರೂ ವೈಷ್ಣವರ ಎಲ್ಲ ಧರ್ಮ ಗ್ರಂಥಗಳಿಗೆ ವ್ಯಾಖ್ಯಾನ ರಚಿಸಿದ್ದಾರೆ. ಶ್ರೇಷ್ಠ ವೈಷ್ಣವ ಸಂತ ಶ್ರೀ ಯಮುನಾಚಾರ್ಯರ ಪುತ್ರರಾದ ಶ್ರೀ ಕೃಷ್ಣಸೂರಿ ಅವರು ಕ್ರಿಸ್ತಶಕ 1167ರ ಜನ್ಮಾಷ್ಟಮಿಯಂದು ಜನಿಸ್ತಾರೆ. ವಿಶಿಷ್ಟಾದ್ವೈತ ತತ್ವಕ್ಕೆ ಸಂಬಂಧಿಸಿದ ರಹಸ್ಯ ಕೃತಿಗಳಿಗೆ ಗಮನಾರ್ಹ ಕೊಡುಗೆ ಸಲ್ಲಿಸಿದ್ದಾರೆ. ಮಹಾಭಾರತ, ರಾಮಾಯಣ, ವರಾಹ ಪುರಾಣ ಮತ್ತು ವಿಷ್ಣು ಪುರಾಣಗಳಿಂದ ಆಯ್ದ ಶ್ಲೋಕಗಳಿಗೆ ಅವರು ಬರೆದಿರುವ ಚಿಂತನಾ ಪ್ರಚೋದಕ ವ್ಯಾಖ್ಯಾನ ತನ್ನಿ ಶ್ಲೋಕಿಯ ವಿಷಯದ ಮೇಲಿನ ಅವರ ಅಪಾರವಾದ ಜ್ಞಾನ ಮತ್ತು ಪಾಂಡಿತ್ಯವನ್ನ ಹೊರಗೆಡಹುವ ಅದ್ಭುತ ಕೃತಿಯಾಗಿದೆ. ಯಾಮನಾಚಾರ್ಯರ ಸ್ತೋತ್ರ ರತ್ನ, ಚತುಃಶ್ಲೋಕಿ ಮತ್ತು ರಾಮಾನುಜಾಚಾರ್ಯರ ಗ್ರಂಥ್ಯಾತ್ಮಯಂ ಕುರಿತ ಅವರ ವ್ಯಾಖ್ಯಾನಗಳು ಇಂದಿಗೂ ಓದುಗರನ್ನ ಮಂತ್ರ ಮುಗ್ಧಗೊಳಿಸುತ್ತವೆ. ಅವರ ಕೃತಿಗಳಿಂದಾಗಿ ನಾವು ಆಳ್ವರರ ಮತ್ತು ರಾಮಾನುಜ ಮತ್ತು ಯಮುನಾಚಾರ್ಯರಂತಹ ಆಚಾರ್ಯರ ಶ್ಲೋಕಗಳಲ್ಲಿ ಅಡಕವಾಗಿರುವ ಗೌಪ್ಯ ಸತ್ಯವನ್ನ ಮೆಚ್ಚುವುದು ಸಾಧ್ಯವಾಗಿದೆ ಎಂದರೆ ಅದು ಅತಿಶಯೋಕ್ತಿಯಾಗದು. ಈ 2000 ವರ್ಷಗಳಷ್ಟು ಪುರಾತನ ದೇವಸ್ಥಾನವು 3 ಅಂತಸ್ತಿನ ಅದ್ಭುತ ರಾಜಗೋಪುರವನ್ನ ಹೊಂದಿದೆ. ಒಳಗೆ ಸಾಗುತ್ತಿದ್ದಂತೆಯೇ 2 ಪ್ರಾಕಾರಗಳನ್ನ ಕಾಣಬಹುದು. ಅತಿ ಒಳಗಿನ ಪ್ರಾಕಾರವು ಮುಖ್ಯ ಗರ್ಭಗುಡಿಯ ಸುತ್ತ ಇದೆ. ಸುಂದರ ಶ್ರೀ ಕೋಲವಿಲ್ಲಿ ರಾಮನು ಆದಿಶೇಷನ ಮೇಲೆ ಪವಡಿಸಿರುವುದನ್ನು ನೋಡಬಹುದು. ಮಾರ್ಕಂಡೇಯ ಮಹರ್ಷಿ ಭಗವಂತನ ಶಿರದ ಮೇಲೆ ಕಾಣಿಸಿದ್ರೆ ಬ್ರಹ್ಮನು ಪ್ರಭುವಿನ ನಾಭಿಯಿಂದ ಕಾಣ್ತಾನೆ. ಶುಕ್ರಾಚಾರ್ಯರು ಬೆಳಗಿಸಿದ ದೀಪವು ಶುಕ್ರಾಚಾರ್ಯರ ಭಕ್ತಿಗೆ ಕೃತಜ್ಞತೆಯಾಗಿ ಇಂದಿಗೂ ಉರಿಯುತ್ತಿದೆ. ಉತ್ಸವ ಮೂರ್ತಿಯನ್ನ ಶೃಂಗಾರ ಸುಂದರ ಎಂದು ಕರೀತಾರೆ. thiruvelliyangudi ಯ ದೇವೋತ್ತಮನತ್ತ ಮುಖ ಮಾಡಿರುವ ಚತುರ್ಭುಜ ಗರುಡನನ್ನ ನೋಡಬಹುದು. ಎರಡನೆಯ ಪ್ರಾಕಾರದಲ್ಲಿ ಯೋಗ ನರಸಿಂಹ ಮತ್ತು ಮರಗತವಲ್ಲಿ ಲಕ್ಷ್ಮೀದೇವಿಯ ದರ್ಶನ ಮಾಡಬಹುದು. ಗರ್ಭಗುಡಿಯ ಮೇಲಿನ ವಿಮಾನವು ಪುಷ್ಕಲ ವರ್ತಕ ವಿಮಾನಂ ಎಂದು ಪ್ರಸಿದ್ಧಿಯಾಗಿದೆ. ದೇವಸ್ಥಾನದ ಪಕ್ಕದಲ್ಲಿ ಶುಕ್ರ ಪುಷ್ಕರಣಿ ಎಂಬ ಸುಂದರ ಕೊಳವಿದೆ. ಬಂಡೆಗಳ ಮೇಲೆ ವರ್ಷಕ್ಕೊಮ್ಮೆ ಕೆಂಪು ಬಾಳೆಹಣ್ಣು ಬಿಡುವ ಬಾಳೆ ಗಿಡವಿರುವುದು ಈ ಸ್ಥಳದಲ್ಲಿ ಮಾತ್ರವೇ. ವೈಖಾಸನ ಮಹರ್ಷಿಗಳು ಪ್ರಚಾರಪಡಿಸಿರುವ ಪೂಜಾ ವಿಧಿಗಳನ್ನ ಇಲ್ಲಿ ಅನುಸರಿಸಲಾಗ್ತಿದೆ. thiruvelliyangudi ಯಲ್ಲಿ ಬ್ರಹ್ಮೋತ್ಸವವನ್ನ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತೆ. ರಾಮನವಮಿ, ವೈಕುಂಠ ಏಕಾದಶಿ, ಶುಕ್ರವಾರಗಳಂದು ವಿಶೇಷ ಹೋಮ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಗರುಡ ಪಂಚಮಿ, ಆಳ್ವರರು ಮತ್ತು ಆಚಾರ್ಯರ ಜನ್ಮ ದಿನೋತ್ಸವಗಳು ಭಕ್ತರನ್ನ ಆಕರ್ಷಿಸ್ತವೆ. ಇವಿಷ್ಟು thiruvelliyangudi ದೇವಾಲಯದ ಕುರಿತಾದ ಕೆಲವೊಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.